Hi guys, welcome back to my YouTube channel. So ಈ ಪ್ರಕರಣದಲ್ಲಿ ಒಂದು ಲವ್ ಸ್ಟೋರಿ ಏನಪ್ಪ ಅಂತಂದರೆ, ಇದು ಲವ್ ಸ್ಟೋರಿ ಅಲ್ಲ, ತೆವಲ ಸ್ಟೋರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಸರ್ ಹಿಂಗೆ ಹೇಳ್ತಿದ್ದೀರಾ ಅಂತ ಅನ್ಕೊಬೋದು. ಇದು ಲವ್ ಸ್ಟೋರಿ ಅಲ್ಲ, ಇಬ್ಬರಿಗೂ ತೆವಲು ಎಕ್ಕಿ ಮದ ಹೆಕ್ಕಿ ಪ್ರೀತಿ ಮಾಡಿ ಮೋಸ ಹೋಗಿರೋ ಅಂತಹ ಒಂದು ಲವ್ ಸ್ಟೋರಿ. ಅದೇನಪ್ಪ ಹೇಳ್ತೀನಿ, ಫುಲ್ಲು ಕೇಳಿಸ್ಕೊಳ್ಳಿ, ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಏನಪ್ಪ ಅಂತಂದರೆ, ಹುಡುಗಿ ಹೆಸರು ಕೌಸಲ್ಯ, ಹುಡುಗನ ಹೆಸರು ಗಿರೀಶ್. ಸೊ ಈ ಒಂದು ಪ್ರಕರಣದಲ್ಲಿ ಏನಪ್ಪ ಆಯಿತು ಈ ಒಂದು ಸ್ಟೋರಿಯಲ್ಲಿ ಅಂದರೆ, ಇಬ್ಬರು ತುಂಬ ಲವ್ ಮಾಡ್ತಾರೆ. ಆ ಹುಡುಗನ ಏಜ್ ಬಂದು ಇಪ್ಪತ್ತೊಂದು ವರ್ಷ, ಇವಳಿಗೂ ಇಪ್ಪತ್ತೊಂದು ವರ್ಷ. ಸೇಮ್ ಟೆಂತ್ ಸ್ಟ್ಯಾಂಡರ್ಡಿಂದ ಲವ್, ಟೆಂತ್ ಸ್ಟ್ಯಾಂಡರ್ಡಿಂದ ಲವ್ವು ಮತ್ತು ಟೆಂತಲ್ಲೇ ಇವರಿಬ್ಬರು ದೈಹಿಕವಾಗಿ ಹಂಚ್ಕೊಂಡಿರ್ತಾರೆ, ಅದು ಯಾರಿಗೂ ಗೊತ್ತೇ ಆಗಿರಲ್ಲ. ಅದೇ ಕಂಟಿನ್ಯೂಸ್ ಆಗಿ ಡಿಗ್ರಿವರೆಗೂ, ಅಂದರೆ tenth, first P U, second P U, degree ಅಂದರೆ ರಿಸಲ್ಟ್ ಬರುತ್ತಲ್ಲ ಅಲ್ಲಿವರೆಗೂ. ಡಿಗ್ರಿಗೆ ಇನ್ನು ಜಾಯ್ನ್ ಆಗಬೇಕು. ಇವ್ರ ಮನೇಲಿ, ಹುಡುಗಿ ಮನೇಲಿ ಬೇರೆ ಕಾಲೇಜು, ಹುಡುಗನ ಮನೇಲಿ ಬೇರೆ ಕಾಲೇಜ್ ಸೇರಿಸಿದ್ದಾರೆ. ಅಂದರೆ ಮೂರು ವರ್ಷ ಹಂಗು ಹಿಂಗು ಲವ್ ಮಾಡಿರೋದು. ಮೂರು ವರ್ಷ ಲವ್ ಮಾಡಿ ಇವಳು ಬೇರೆ ಡಿಗ್ರಿಗೆ ಹೋದ್ಮೇಲೆ ಅಲ್ಲಿ ಗೊತ್ತಲ್ಲ, ಡಿಗ್ರಿಯಲ್ಲಿ colour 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 ಅಂತ ಕಣ್ಣು ಮಿಂಚಿದೆ ಅವಳಿಗೆ. ಇವನು ದಡ್ಡ, ಇವಳು ಇವನ್ನ ಮೋಸ ಮಾಡೋದು ಕಂಡುಹಿಡಿಯೋಕ್ಕಾಗಿಲ್ಲ ಅವನಿಗೆ. ಹುಡುಗಿರು ಹಂಗೆ ಅಲ್ವಾ? ಯಾಕಂದರೆ ಹುಡುಗಿರಿಗೆ ಈಗಿನ ಒಂದು ಮೈಂಡ್ಸೆಟ್ಟು ಇನ್ನೊಂದು ಸೆಕೆಂಡ್ ಮೈಂಡ್ಸೆಟ್ಟು ಇರಲ್ಲ. ಸೊ ಹಾಗಿದ್ದಾಗ ಏನು ಮಾಡ್ತಾರೆ, ಇವನು ಇವನಿಗೆ ಅನುಮಾನ ಬರೋದಿಲ್ಲ. ಸೊ ಒಂದು ದಿವಸ ಏನು ಮಾಡ್ತಾಳೆ, ಸ್ಟಾರ್ಟ್ ಸುಳ್ಳು, ನಮ್ಮ ಫ್ರೆಂಡ್ಸೆಲ್ಲ ನಾವು ಔಟ್ ಸೈಡ್ ಹೋಗ್ತಾ ಇದೀವಿ ಫಸ್ಟು ಅಂತ ಫಿಲಿಮ್ ಅಂದ್ಬಿಟ್ಟು ಸುಳ್ಳು ಹೇಳೋಳೆ. ಬಟ್ ಅವರು ಹೋಗಿರೋದು ಫ್ರೆಂಡ್ ಜೊತೆ ಅಲ್ಲ, ನ್ಯೂ ಬಾಯ್ ಫ್ರೆಂಡ್ ಅಂತ. ಯಾರು ಹೇಳಿ? ನ್ಯೂ ಅಪ್ಕಮಿಂಗ್ ಬಾಯ್ ಫ್ರೆಂಡು ಅಂದರೆ ಫ್ರೆಂಡು ಅಂತ ಇಬ್ಬರೇ ಹೋಗಿದ್ದಾರೆ. ಅವು ಇನ್ನೊಂದು ಹುಡುಗ ಮತ್ತು ಕೌಸಲ್ಯ ಹೋಗಿರೋದು. ಸೊ ಹಂಗೆ ದಿನೇ ದಿನೇ ಆಗ್ತಿತ್ತು. ಒಂದು ತಿಂಗಳಾಯ್ತು, ಎರಡು ತಿಂಗಳಾಯ್ತು, ಮೂರು ತಿಂಗಳಾಯ್ತು, ನಾಲ್ಕು ತಿಂಗಳಾಯ್ತು, ಐದನೇ ತಿಂಗ್ಳಿಗೆ ಇವ್ನು ಡೌಟ್ ಬಂತು, ಸ್ಟಾರ್ಟ್ ಆಯಿತು. ಯಾಕಂದರೆ ಅಲ್ಲಿಗೆ ಇವಳು ಇಗ್ನೋರ್ ಮಾಡೋದು ಸ್ಟಾರ್ಟ್ ಮಾಡ್ತಾ ಇರ್ತಾಳೆ. ಯಾಕಂದರೆ ಇನ್ನು ಹೊಸ ಹುಡುಗನ ಹತ್ರ ದುಡ್ಡಿದೆ, ಗಾಡಿ ಇದೆ, ಬೈಕ್ ಇದೆ, ಎಲ್ಲ ಇದೆ. ಸೊ ಅಲ್ಲಿಗೆ ಇವನಿಗೆ ಡೌಟ್ ಬಂತು. ಯಾಕಂದರೆ ಇವಳು ಇದ್ದಿದ್ದು ಟೆಂತು ಪಿ ಯು ಸಿಯಲ್ಲಿದ್ದಾಗ ಈ ಸ್ಟೈಲ್ ಮಾಡ್ತಿರ್ಲಿಲ್ಲ, ಈ ಮೇಕಪ್ ಮಾಡ್ತಿರ್ಲಿಲ್ಲ, ಈಗ ಯಾಕೆ ಅಂತ ಇವನಿಗೂ ಸ್ಟಾರ್ಟ್ ಆಯ್ತು. ಯಾಕೆ ಅವನು ಅಂದ್ಕೊಂಡಿರ್ತಾನೆ ಮೂರು ನಾಲ್ಕು ತಿಂಗಳು ಹೊಸ ಕಾಲೇಜು ಬಿಡು ಏನೋ ಮಾಡ್ತಾಳೆ ಅಂತ ಅಂದ್ಕೊಂಡಿರ್ತಾನೆ. ಫೈನಲಿ ಒನ್ ಡೇ ಏನಾಯಿತು ನಿನಗೆ, ಯಾಕೆ ಇಗ್ನೋರ್ ಮಾಡ್ತಾ ಇದೀಯ ಅಂತಂದರೆ, ಅವಳು ಆವಾಗಲೂ ಸುಳ್ಳು ಹೇಳ್ತಾಳೆ. ಏ ಏನಿಲ್ಲ ಕಣೋ, ನಾನು ಕರೆಕ್ಟಾಗಿದ್ದೀನಿ, ನೀನು ನನ್ನನ್ನು ಯಾಕೆ ಅನುಮಾನ ಪಡ್ತಾ ಇದೀಯಾ ಅಂತ. ಅನುಮಾನ ಪಡಂಗಿದ್ದಿದ್ರೆ ಅವನು ಯಾಕೆ ಇಷ್ಟು ವರ್ಷ ನಿನ್ನ ಜೊತೆ ಇರ್ತಾ ಇದ್ದ ಅಂತ ಅವನು ಹೇಳಿದ್ದಾನೆ.
ಸೊ ಆ ಹುಡುಗಿ ಹೇಳಿದಿರೋದು, ನಾವು ಕಾಲೇಜಲ್ಲೆಲ್ಲ ಟ್ರಿಪ್ ಹೋಗ್ತಾ ಇದ್ದೀವಿ ಅಂತ. ಕಾಲೇಜಲ್ಲಿ ಟ್ರಿಪ್ ಹೋಗ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ಆ ಹುಡುಗನ ಜೊತೆ ಹೋಗಿರೋದು ಎಲ್ಲಿಗೆ? Oyo Room ಗೆ. ಎಷ್ಟು ದಿನ? Two days. So ಇಲ್ಲಿಗೆ ನಿಮ್ಗೆ ಏನು ಅರ್ಥ ಆಯಿತು ಅಂತ ನನಗೆ ಅನ್ನಿಸ್ತಿದೆ. ನಿಮ್ಗೆ ಅರ್ಥ ಆಗಿದೆ, ಇಷ್ಟು ಇಷ್ಟೊತ್ತಿಗೆ ನಿಮ್ಗೆ ಅರ್ಥ ಆಯಿತು ಅಂತ ಅನ್ನಿಸ್ತಿದೆ. ಅವನು ಆಗ ಅವನಿಗೆ ಡೌಟು ಬಂದಿಲ್ಲ. ಸೊ ಇವಾಗ ಟ್ರಿಪ್ಗೆ ಹೋಗಿದ್ವಲ್ಲ, ಸ್ನ್ಯಾಪ್ ಹಾಕಿಲ್ಲ, ಸ್ಟೋರಿ ಹಾಕಿಲ್ಲ, ಆಮೇಲೆ ಸ್ಟೇಟಸ್ ಹಾಕಿಲ್ಲ, ಇವಾಗ ಫ್ರೆಂಡ್ಸಲ್ಲಿ ಯಾರೋ ಅಂತ ಕೇಳವನೆ. ಸರಿ, ಆಗ್ಲೂ ಏನೋ ಹಾಕ್ ಅವಳು ಅವನಿಗೆ ಏನೋ ಹೇಳಿ ಸಮಾಧಾನ ಮಾಡೋಳೆ. ಆ್ಯಂಡ್ ನೆಕ್ಸ್ಟ್ ಡೇ ಇವನು ಸರಿ ಫೋಟೋಸ್ ಕಳಿಸು ನಿಂದು ಒಂದು ಟ್ರಿಪ್ಗೆ ಹೋಗಿದ್ರಲ್ಲ ಅದೊಂದು ಕೇಳವನೆ. ಆಗ ಅವಳಿಗೆ ಡಗ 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 ಚೇಂಜ್ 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 ಅಂತ ಭಯ ಉಟ್ಕೊಂಡು ಸ್ಟಾರ್ಟ್ ಆಯಿತು. ಭಯ ಉಟ್ಕೊಂಡು ಸ್ಟಾರ್ಟ್ ಆದಾಗ ಏನು ನನ್ನ ಮೇಲೆ ಅನುಮಾನ ಪಡ್ತಾ ಇದೀಯಾ, ಅನುಮಾನ ಪಡಂಗಿದ್ರೆ ನನ್ನ ಬಿಟ್ಬಿಡು, ಅಲ್ಲಿಂದ ಸ್ಟಾರ್ಟ್ ಆಯಿತು ಇವ್ರದ್ದು ಪ್ರಾಬ್ಲಮ್ಸು. ಸೊ ಅದಕ್ಕೆ ಹೇಳೋದು, ಒಂದು ರಿಲೇಷನ್ಶಿಪ್ಪಲ್ಲಿ ಇದ್ದಾಗ ನಾವು ಯಾರನ್ನ ಚೂಸ್ ಮಾಡ್ಕೊತಾ ಇದ್ದೀವಿ, ಯಾರ ಜೊತೆ ನಾವು ಮಲಗ್ತಾ ಇದ್ದೀವಿ, ಯಾರ ಜೊತೆ ನಾವು ಇರ್ತೀವಿ. ಆದರೆ ಹೊಸ ಹುಡ್ಗನಿಗೆ ಗೊತ್ತಿಲ್ವಲ್ಲ, ಇವಳು ಪಾಸ್ಟಲ್ಲಿ ಒಬ್ಬನ ಹತ್ರ ಒಬ್ಬನ ಹತ್ರ ಮಲಗಿರೋದು ಹೊಸ ಹುಡ್ಗನ್ಗೆ ಗೊತ್ತಿಲ್ಲ. ಆ ಹೊಸ ಹುಡ್ಗನ್ ಗೊತ್ತಿದ್ರೆ ಅವನೆಂತಕ್ಕೆ ಮಲ್ಕೊತಾ ಇದ್ದ ಅಲ್ವಾ? ಸೊ ಹಿಂಗೆ ದುಡ್ಡಿಗೋಸ್ಕರ, ಬೈಕ್ಗೋಸ್ಕರ, ಹಣಕ್ಕೋಸ್ಕರ ಹುಡುಗರ ಲೈಫಲ್ಲಿ ತಾಯಂದಿರ ಯಾವುದೇ ಕಾರಣಕ್ಕೂ ಹುಡುಗರ ಲೈಫ್ನ ಹಾಳು ಮಾಡೋಕೆ ಹೋಗಬೇಡಿ. ನಾನು ಹುಡುಗರ್ಗೆ ಹೇಳೋದು ಅಷ್ಟೇ, ಹುಡುಗಿರ್ಗೆ ಹೇಳೋದು ಅಷ್ಟೇ. ಸೊ ಈ ಒಂದು ಆಗ ಆಮೇಲೆ ಅವನು ಹೇಳ್ದ, ಅವಳು ಅಣ್ಣ ಹಿಂಗೆ ಹಿಂಗೆ ಆಯಿತು ಸರ್, ಹಿಂಗೆ ಹಿಂಗೆ ಆಯಿತು, ಏನು ಮಾಡೋದು ಅಂತ. ಆಮೇಲೆ ಸಜೆಸ್ಟ್ ಮಾಡಿದೆ, ಅವಳನ್ನೂ ಕರೆದೆ, ಇವನ್ನೂ ಕರೆದೆ, ಕೌನ್ಸ್ಲಿಂಗ್ ಮಾಡಿ, ಆನ್ಲೈನ್ ಕೌನ್ಸ್ಲಿಂಗ್ ಮಾಡಿ ಹೇಳಿದೆ. ಆಮೇಲೆ ಇಬ್ಬರು ಇಲ್ಲ ಸರ್ ನನ್ಗೆ ಅವ್ನು ಬೇಡ ಅಂತ ಅವಳು ಒಪ್ಕೊಂಡ್ಲು. ಬೇಡ ಅಂದಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ, ಬಿಟ್ಟು ಸರಿ ಬಿಟ್ಬಿಡಪ್ಪ ಅಂತಂದ. ಇವನು ನಾಲ್ಕು ತಿಂಗಳು ಐದು ತಿಂಗಳು ಡಿಪ್ರೆಷನಲ್ಲಿ ಇದ್ದ. ಆಮೇಲೆ ಲಾಸ್ಟ್ಗೆ ಬಿಟ್ಟ. ಸೊ ಆಮೇಲೆ ಫೈನಲಿ ಈಗ ಅವಳು ಏನು ಮಾಡ್ತಿದ್ದಾಳೆ, ಅವನಂತೂ ಫುಲ್ ಖುಷಿಯಾಗಿ ಹೇಳ್ದ, ಸರ್ ಅದಕ್ಕೆ ಹೇಳೋದಕ್ಕೂ ಸರ್ ದೇವ್ರು ಇದ್ದಾನೆ ಅಂತ, ನನಗೆ ಅವತ್ತಿನ ದಿವಸ ಅಳಿಸಿದ್ಲು, ಇವಾಗ ದೇವರೇ ಅವಳನ್ನ ಅಳಿಸ್ತಾವಳೆ ಅಂತಂದ. ನನಗೂ ಎಲ್ಲೋ ಒಂದು ಹತ್ರ ಹೋಗ್ಲಿ ಬಿಡು ಇನ್ ಲೈಫ್ ಇವಾಗ ಸಮಾಧಾನ ಆಯ್ತು ಇವ್ನ ಮನ್ಸಿಗೂ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೇಳಿ ನಾನು ಕಾಲ್ ಕಟ್ ಮಾಡಿದೆ. ಸೊ ಈ ವಿಡಿಯೋದಲ್ಲಿ ಹೇಳಿರೋ ಹಾಗೆ ನಿಮ್ಗೇನು ಅನಿಸುತ್ತೋ ಅದನ್ನು ಕಾಮೆಂಟ್ ಮುಖಾಂತರ ತಿಳಿಸ್ಬೋದು. ಸೊ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ.